ಬಿಜೆಪಿಯಲ್ಲಿನ ಭಿನ್ನಮತದ ಬಗ್ಗೆ ಮಾಜಿ ಸಿಎಂ DV Sadananda Gowda ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯತ್ನಾಳ್ಗೆ ಅಸಮಾಧಾನ ಇರೋದು ಸತ್ಯ, ಆದರೆ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಪಕ್ಷದಲ್ಲಿ ಅತ್ಯಂತ ಅಶಿಸ್ತಿನಿಂದ ವರ್ತನೆ ಮಾಡಿದ್ದಾರೆ. ಇವರ ವಿರುದ್ಧ ಹೈಕಮಾಂಡ್ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಆಗ್ರಹಿಸಿದ್ದಾರೆ. ಹಾಗಾದ್ರೆ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ನಾಳೆ ಮಾಡಿರುವಂಥದ್ದು ಇಡೀ ಲೋಕಕ್ಕೆ ಗೊತ್ತಿರುವಂಥದ್ದು. ಇದನ್ನು ನಾವು ಏನು ಮುಚ್ಚಿ ಮಾಡಬೇಕಾಗಿಲ್ಲ. ಆದ್ರೆ ಅವರಿಗೆ ಸವಾಲು ಹಾಕುವ ಕೆಲಸಗಳಿಗಾಗಿ ಇನ್ನೊಂದು ತಂಡದ ನಿರ್ಮಾಣ ಇದು ಸರಿಯಲ್ಲ. ಅದೇ ಅಂದ್ರೆ ಒಂದು ಫೈಟ್ ಮಾಡ್ಲಿಕ್ಕೆ ಇನ್ನೂ ಜೋರಾಗ್ಲಿ ಅಂತ ಹೇಳುವುದಕ್ಕೆ ಒಂದು ತಂಡದ ರಚನೆ ಮಾಡಿದಂಗೆ. ಅದರ ಬದಲು ಅಷ್ಟು ಜನರು ಕೂಡ ಡೆಲ್ಲಿಗೆ ಹೋಗ್ತಿದ್ರು. ಇಲ್ಲಿ ಯಾವುದೋ ಮಾಧ್ಯಮಕ್ಕೆ ಮತ್ತೊಂದಕ್ಕೆ ಹೋಗೋದಾದ್ರೆ ಡೆಲ್ಲಿಗೆ ಹೋಗ್ತಿದ್ರು ಅಲ್ಲ. ಈ ರೀತಿಯಲ್ಲಿ ಬೀದಿಯಲ್ಲಿ ಇರುವಂತ ಆದ ಕಾರಣ ನಾನು ಕೇಂದ್ರದವರಿಗೆ ವರಿಷ್ಠರಿಗೆ ಆಗ್ರಹ ಮಾಡ್ತೇನೆ, ಇವತ್ತು ನಾಳೆ ಒಂದು ಇದಕ್ಕೆ ಸೂಕ್ತ ಆದೇಶ ಕೊಡಿ. ಆ ಆದೇಶ ಕಟ್ಟುನಿಟ್ಟಾಗಿ ಇಂಪ್ಲಿಮೆಂಟ್ ಮಾಡೋ ಹಾಗೆ ನೀವು ನೋಡಿಕೊಳ್ಳಿ. ಸಂಘಟನೆ ಮತ್ತೆ ಅತ್ಯಂತ ಬಲಿಷ್ಠವಾಗಿ ಬರ್ತದೆ. ಅಶಿಸ್ತಿನಿಂದ ಕಾರಣವೇ ಕಳೆದ 2-3 ವರ್ಷಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಆಯಿತು. ಅಶಿಸ್ತು ಒಂದು ಅತ್ಯಂತ ಪ್ರಮುಖ ಕಾರಣ ಅಂತ ನಾನು ತಿಳ್ಕೊಳ್ತಿದ್ದೆ. ವಿವಿಧ ಜವಾಬ್ದಾರಿಯಲ್ಲಿ ಅತ್ಯಂತ ದೊಡ್ಡ ಅಶಿಸ್ತು ಸೋಮಶೇಖರ್ ಮತ್ತು ಹೆಬ್ಬಾರರಿಂದ ಆಗಿದೆ. ನಿನ್ನೆ ಕೂಡ ಹೆಬ್ಬಾರ್ ಹೇಳಿದ ಮಾತನ್ನು ಕೇಳಿದ್ದೀನಿ.
ನಾಯಕರಿಲ್ಲ ಅವ್ರು ಹೇಳಿದ್ದು.
ಇದು ಒಂದು ದೊಡ್ಡ ಇವರ ಆಕ್ಷನ್ ಉಂಟಲ್ಲ, ಎಲ್ಲವನ್ನ ಸೇರಿಸ್ಕೊಂಡೇ ಒಂದು ಸ್ವಲ್ಪ ಬಿಟ್ಟು ಬರೇ ಯಾವುದೋ ಏನು ಹೇಳ್ತಾರೆ ಲೇಖ ಹಾಕುವಂತ ಕೆಲಸ ಕಾರ್ಯಗಳು ಈ ಬಾರಿ ಆಗ್ಬಾರ್ದು. ಕೇಂದ್ರದ ವರಿಷ್ಠರು ಹೇಳ್ತಾರೆ, ಯಾರೇ ಆಗ್ಲಿ ಸದಾನಂದ ಗೌಡರು ಆದ್ರೆ ಸದಾನಂದ ಗೌಡರು ನಿರ್ದಾಕ್ಷಿಣ್ಯವಾದ ಆಕ್ಷನ್ ತಗೊಳ್ಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.